ಇನ್ನು ಬೆಳ್ತಂಗಡಿ SIT ಕಚೇರಿಗೆ ಮಾಸ್ಕ್ ಮ್ಯಾನ್ ಎಂಟ್ರಿ, SIT ಅಧಿಕಾರಿಗಳ ಆಗಮನ ಬೆನ್ನಲ್ಲೇ ಬಂದಂತ ದೂರುದಾರ. ಬೆಳ್ತಂಗಡಿ SIT ಕಚೇರಿಗೆ ಮಾಸ್ಕ್ ಮ್ಯಾನ್ ಎಂಟ್ರಿ ಆಗಿರೋದು, SIT ಅಧಿಕಾರಿಗಳ ಆಗಮನ ಬೆನ್ನಲ್ಲೇ ಈಗ ದೂರುದಾರ ಕೂಡ ಬಂದಿರೋದು. ವಕೀಲರ ಜೊತೆ ಖಾಸಗಿ ಕಾರಿನಲ್ಲಿ ಬಂದಂತ ಈ ವ್ಯಕ್ತಿ. ಸೊ ದೂರುದಾರನ ಕಾರಿಗೆ ಪೊಲೀಸರಿಂದ ಎಸ್ಕಾರ್ಟ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮೊನ್ನೆ ಧರ್ಮಸ್ಥಳ ಘರ್ಷಣೆ ಆದ ಬಳಿಕ ಭದ್ರತೆ ಕೇಳಿದಂಥ ದೂರುದಾರ, ಸೊ ಅದಕ್ಕೋಸ್ಕರ ಪೊಲೀಸ್ ಎಸ್ಕಾರ್ಟ್ ಅನ್ನು ಕೂಡ ನೀಡಲಾಗಿದೆ. ಭದ್ರತೆ ನೀಡಲೇಬೇಕು ಅಂತ ಬೇಡಿಕೆ ಇಟ್ಟಿದ್ದಂಥ ದೂರುದಾರ. ಇದೇ ಒಂದು ಕಿಯಾ ಕಾರೆನ್ಸ್ ಕಾರಿದೆ, ಅದರಲ್ಲಿ ಪ್ರತಿದಿನ ಬರ್ತಾ ಇರೋದು ಅಲ್ಲಿಗೆ. ಸೊ ಬೇಡಿಕೆ ಇಟ್ಟಿದ್ದಂಥ ದೂರುದಾರನ ಬೇಡಿಕೆಯಂತೆ SIT ಹೆಚ್ಚುವರಿ ಭದ್ರತೆಯನ್ನು ನೀಡ್ತಾ ಇದೆ. ನಿಮಗೆ ವೈಟ್ ಕಾರ್ ಏನು ನೋಡ್ತಾ ಇದ್ರೆ ಇದೇ ಕಾರ್ನಲ್ಲಿ ಪ್ರತಿ ಬಾರಿ ಕೂಡ ದೂರುದಾರಲ್ಲಿ ಎಂಟ್ರಿ ಆಗ್ತಿರೋದು. ಇನ್ನು ಧರ್ಮಸ್ಥಳದಲ್ಲಿ ಇಂದು 11ನೇ ದಿನದ ಕಾರ್ಯಾಚರಣೆ. ಬೋಳಿಯಾರು ಕಲ್ಲೇರಿ ಸುತ್ತಲಿನ ಜಾಗದಲ್ಲಿ ಇವತ್ತು ಶೋಧ ಸಾಧ್ಯತೆ ಇದೆ. SIT ಕಚೇರಿಗೆ ಆಗಮಿಸ್ತಿರುವಂತಹ ಅಧಿಕಾರಿಗಳು, ತನಿಖಾಧಿಕಾರಿ SP Jitendra Kumar ಆಗಮಿಸ್ತಾ ಇದ್ದಾರೆ. ಸೊ ಇನ್ನು ಇವತ್ತು ಎಲ್ಲೆಲ್ಲಿ ಸರ್ಚ್ ಆಗುತ್ತೆ, 10ನೇ ದಿನದ ಕಾರ್ಯಾಚರಣೆ. ಸೊ ಇದುವರೆಗೆ 6ನೇ ಪಾಯಿಂಟ್ ಒಂದನ್ನು ಹೊರತುಪಡಿಸಿದ್ರೆ ಬೇರೆಲ್ಲ ಕಡೆ ಕೂಡ ಏನೆಲ್ಲ ಸಾಕ್ಷ್ಯಗಳು ನಿರೀಕ್ಷಿತ ಮಟ್ಟದಲ್ಲಿತ್ತು ಅದು ಸಿಕ್ಕಿಲ್ಲ. ಸೊ ಧರ್ಮಸ್ಥಳದ ಇಂದು ಮತ್ತೆ ಶೋಧ ಕಾರ್ಯ ಮುಂದುವರಿಯುತ್ತೆ ಈ ಕಲ್ಲೇರಿ ಭಾಗದಲ್ಲಿ, ಬೋಳಿಯಾರು ಭಾಗದಲ್ಲಿ. ನಮ್ಮ ಪ್ರತಿನಿಧಿ ಅಶೋಕ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನೇರ ಸಂಪರ್ಕದಲ್ಲಿ. ಅಶೋಕ್, ಇದೀಗ ದೂರುದಾರ ಕೇಳದ ಹಾಗೇನೆ ಹೆಚ್ಚಿನ ಭದ್ರತೆಯನ್ನು ಕೂಡ ಆತನಿಗೆ ಒದಗಿಸಲಾಗಿದೆ ಅನ್ನೋದು ಒಂದು. ಎರಡನೇದಾಗಿ ಇವತ್ತು ಸರ್ಚ್ ಎಲ್ಲಿ ನಡೆಯುತ್ತೆ ಅಶೋಕ್?
ಅವಿನಾಶ್, ಇವತ್ತು ಧರ್ಮಸ್ಥಳ ಭಾಗದಲ್ಲಿ SIT ಅಧಿಕಾರಿಗಳ 11ನೇ ದಿನದ ಉತ್ಖನನ ಕಾರ್ಯಾಚರಣೆ.
SIT ಅಧಿಕಾರಿಗಳ 11ನೇ ದಿನದ ಉತ್ಖನನ ಕಾರ್ಯಾಚರಣೆ ನಡೀಲಿಕ್ಕಿದೆ. ಈ ಒಂದು ಕಾರ್ಯಾಚರಣೆ ಈಗಾಗಲೇ ಅಧಿಕಾರಿಗಳು ಆಗಮಿಸಿರುವಂಥದ್ದು. SIT SP ಆಗಿರ್ತಕ್ಕಂಥ ಜಿತೇಂದ್ರ ಕುಮಾರ್ ದಯಾಮ ಅವರು ಈಗಾಗಲೇ ಬೆಳ್ತಂಗಡಿಯಲ್ಲಿರ್ತಕ್ಕಂಥ SIT ಕಚೇರಿಗೆ ಈಗಾಗಲೇ ಆಗಮಿಸಿದ್ದಾರೆ. ಈ ನಡುವೆ ಮಾಸ್ಕ್ ಮ್ಯಾನ್ ಸಾಕ್ಷ್ಯ ದೂರುದಾರ ಅನಾಮಿಕ ಏನಿದ್ದಾನೆ ಆತನೂ ಕೂಡ ಈಗಾಗಲೇ ಬಂದಿದ್ದಾನೆ. ಖಾಸಗಿ ಕಾರ್ನಲ್ಲಿ ವಕೀಲರ ಜೊತೆ ಆಗಮಿಸಿರುವಂಥದ್ದು. ಆದರೆ ಯಾವಾಗ ಧರ್ಮಸ್ಥಳ ಸಂಘರ್ಷ ಆಯಿತು, ಅದಾದ ಬಳಿಕ ಆತ ಭದ್ರತೆಯ ಡಿಮ್ಯಾಂಡನ್ನು ಇಟ್ಟಿದ್ದ. ಸೊ ನಿನ್ನೆಯಿಂದಲೇ ಆತನಿಗೆ ಹೆಚ್ಚುವರಿ ಭದ್ರತೆಯನ್ನು ನೀಡಲಾಗಿದೆ. ಸೊ ಇವತ್ತು ಕೂಡ SIT ಕಚೇರಿಗೆ ಆಗಮಿಸುವ ಸಂದರ್ಭದಲ್ಲಿ ಆತನ ಖಾಸಗಿ ಕಾರು, ಅಂದರೆ ಆತ ಬರ್ತಕ್ಕಂಥ ವಕೀಲರ ಜೊತೆ ಖಾಸಗಿ ಕಾರ್ನಲ್ಲಿ ಬರ್ತಾನೆ, ಅದರ ಮುಂಭಾಗದಲ್ಲಿ ಪೊಲೀಸ್ ಎಸ್ಕಾರ್ಟ್ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇಬ್ಬರು ಚಾಲಕ ಸಹಿತ ಇಬ್ಬರು ಪೊಲೀಸ್ ಸಿಬ್ಬಂದಿಗಳು ಆ ಒಂದು ಎಸ್ಕಾರ್ಟ್ ವಾಹನದಲ್ಲಿರ್ತಾರೆ. ಆ ಎಸ್ಕಾರ್ಟ್ ವಾಹನ ಮುಂಭಾಗದಿಂದ ಬಂದು ಹಿಂಭಾಗದಿಂದ ಈ ಖಾಸಗಿ ಕಾರ್ನಲ್ಲಿ ಆ ಮಾಸ್ಕ್ ಮ್ಯಾನ್ ಕೂಡ ಈಗಾಗಲೇ ಎಂಟ್ರಿ ಆಗಿರ್ತಕ್ಕಂಥದ್ದು. ಮತ್ತು ಉತ್ಖನನ ನಡೆಯುವಂಥ ಜಾಗ ಏನಿದೆ ಆ ಭಾಗದಲ್ಲೂ ಕೂಡ ಹೆಚ್ಚುವರಿ ಭದ್ರತೆಯನ್ನು ಕೊಡಬೇಕು ಅಂತೇಳಿ ಆತ ಡಿಮ್ಯಾಂಡ್ ಇಡ್ತಿದ್ದ. ತನ್ನ ಮೇಲೂ ಕೂಡ ಅಟ್ಯಾಕ್ ಆಗುವಂಥ ಸಾಧ್ಯತೆಯನ್ನು ಆತ ವ್ಯಕ್ತಪಡಿಸಿದ್ದ. ಈ ಹಿನ್ನೆಲೆಯಲ್ಲಿ ಉತ್ಖನನ ಮಾಡುವಂಥ ಜಾಗದ ಸುತ್ತಮುತ್ತಲೂ ಕೂಡ ಹೆಚ್ಚುವರಿ ಭದ್ರತೆಯನ್ನು ನಿಯೋಜಿಸಲಾಗಿದೆ. KSRP ತುಕಡಿಯನ್ನು ಕೂಡ ಈಗಾಗಲೇ ಬರ ಹೇಳಲಾಗಿದೆ. ಸೊ ನಿನ್ನೆಯ ಕಾರ್ಯಾಚರಣೆ ವೇಳೆಯಲ್ಲೂ ಕೂಡ ಹೆಚ್ಚುವರಿ ಭದ್ರತೆಯನ್ನು ನೀಡಲಾಗಿತ್ತು. ಇವತ್ತಿನ ಕಾರ್ಯಾಚರಣೆ ನೋಡೋದಾದ್ರೆ ಇವತ್ತು ಕೂಡ ಅಚ್ಚರಿಯ ಜಾಗವನ್ನು ಈ ಅನಾಮಿಕ ದೂರುದಾರ ಗುರುತಿಸುವಂಥ ಸಾಧ್ಯತೆ ಇದೆ. ನಿನ್ನೆ ಕೂಡ ಪಾಯಿಂಟ್ ನಂಬರ್ 15 ಯಾರಿಗೂ ಕೂಡ ಗೊತ್ತಿರಲಿಲ್ಲ, ಆತನೇ ಕರ್ಕೊಂಡು ಹೋಗಿ ಅಲ್ಲಿ ಗುರುತಿಸಿರುವಂಥದ್ದು. ಅವತ್ತೇ ನಿನ್ನೆ ಉತ್ಖನನ ಮಾಡಿರ್ತಕ್ಕಂಥದ್ದು. ಸೊ ಇವತ್ತು ಕೂಡ ಧರ್ಮಸ್ಥಳ ಬೋಳಿಯಾರ್ ಭಾಗದಲ್ಲಿ ಉತ್ಖನನ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಪುತ್ತೂರು AC Stella Varghese ಅವರು ಕೂಡ ಬರಬೇಕಾಗಿದೆ. ಸೊ ಅವ್ರು ಬಂದಾದ ಬಳಿಕ ಎಲ್ಲರೂ ಕೂಡ ತಂಡವಾಗಿ ತೆರಳಿಕ್ಕಿದ್ದಾರೆ. ಮತ್ತು ನೇತ್ರಾವತಿ ಭಾಗದಲ್ಲೂ ಕೂಡ ಹೆಚ್ಚುವರಿ ಪಾಯಿಂಟ್ಗಳನ್ನು ನಾನು ಗುರುತಿಸ್ತೇನೆ ಎನ್ನುವಂಥ ಬೇಡಿಕೆಯನ್ನು ಇಟ್ಟಿರ್ತಕ್ಕಂಥದ್ದು. ನೇತ್ರಾವತಿ ಭಾಗ ಮತ್ತು ಬಂಗ್ಲೆಗುಡ್ಡೆ ಈ ಹಿಂದೆ ಉತ್ಖನನ ಆಗಿರ್ತಕ್ಕಂಥ ಜಾಗ ಹಿಂದೆ ಅಲ್ಲಿ ಮತ್ತಷ್ಟು ಪಾಯಿಂಟ್ಗಳು ಇದೆ ಎನ್ನುವಂಥದ್ದನ್ನು ಕೂಡ ಹೇಳಿದ್ದಾನೆ. ಸೊ ಈ ಅನಾಮಿಕ ದೂರುದಾರನ ಎಲ್ಲ ಬೇಡಿಕೆಗಳಿಗೂ ಕೂಡ SIT S ಅಂತಾನೆ ಹೇಳ್ತಾ ಇದೆ. ಆತ ಎಲ್ಲೆಲ್ಲಿ ಪಾಯಿಂಟ್ಗಳನ್ನು ತೋರಿಸ್ತಾನೆ ಅಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಶೋಧ ಕಾರ್ಯಕ್ಕೆ SIT ಈಗಾಗಲೇ ಪ್ಲ್ಯಾನನ್ನು ಕೂಡ ಮಾಡ್ಕೊಂಡಿದೆ. ಸೊ ಈ ಕಾರ್ಯಾಚರಣೆ ಮತ್ತೆ ಮುಂದುವರಿಯುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಕೆಲವು ದಿನಗಳ ಕಾಲ ಇದೇ ರೀತಿಯಾದ ಕಾರ್ಯಾಚರಣೆ ನಡೆಯುವಂತಹ ಸಾಧ್ಯತೆ ಇದೆ. ಇನ್ನು ಪಾಯಿಂಟ್ ನಂಬರ್ 13ರಲ್ಲೂ ಕೂಡ ಇನ್ನಷ್ಟೇ ಉತ್ಖನನ ಆಗಬೇಕಾಗಿದೆ.
ಓಕೆ,
ಅಲ್ಲಿ GPR ತಂತ್ರಜ್ಞಾನವನ್ನು ಬಳಸಿಕೊಂಡು ಅಲ್ಲಿ ಉತ್ಖನನ ಮಾಡುವಂಥ ಎಲ್ಲ ಸಾಧ್ಯತೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಿಂದ ಚರ್ಚೆಗಳು ಈಗಾಗಲೇ ಆಗಿರುವಂಥದ್ದು. ಅವಿನಾಶ್.
ಎಸ್, ಧನ್ಯವಾದ ಅಶೋಕ್.